ರಾವಣ ಸೀತೆಯನ್ನ ಅಪಹರಿಸಿದಾಗ ಆಕೆಯನ್ನ ಹುಡುಕಿ ಹೊರಟ ರಾಮ ಲಕ್ಷ್ಮಣ ಆ ಬೆಟ್ಟದ ತಪ್ಪಲಿಗೆ ಆಗಮಿಸಿದ್ರಂತೆ. ಈ ವೇಳೆ ರಾಮನಿಗೆ ನೀರಡಿಕೆಯಾದಾಗ ಲಕ್ಷ್ಮಣ ಭೂಮಿಗೆ ಬಾಣಬಿಟ್ಟು ಅಲ್ಲಿ ಜೀವಜಲ ಉಕ್ಕೋ ಹಾಗೆ ಮಾಡಿದ್ನಂತೆ. ದೈವ ಓಡಾಡಿದ್ದ ಅದೇ ಜಾಗ ಈಗ ಬರಕ್ಕೆ ಸಿಲುಕಿದೆ. ಜನರು ನೀರು ನೀರು ಅಂತ ಪರಿತಪಿಸುವಂತಾಗಿದೆ.
ಮೈದುಂಬಿ ಹರಿತಾ ಇರೋ ಲಕ್ಷ್ಮಣ ತೀರ್ಥ ನದಿ, ನದಿಯ ಕೃಪಾಕಟಾಕ್ಷದಿಂದಾಗಿ ಹಸಿರು ಹೊದ್ದು ಕಂಗೊಳಿಸ್ತಾ ಇರೋ ಮಲೆನಾಡು. ಅರೆ, ರಾಜ್ಯದಲ್ಲಿ ಬರ ತಾಂಡವವಾಡ್ತಿದೆ. ಹನಿ ನೀರಿಗೆ ತಲೆಗಳುರುಳೋ ಪರಿಸ್ಥಿತಿ ಎದುರಾಗಿದೆ. ಆದ್ರೂ ಈ ನದಿಯಲ್ಲಿ ಜೀವಜಲ ಉಕ್ಕಿ ಹರಿಯುತ್ತಿದೆ. ಇದೇನಿದು ವಿಚಿತ್ರ ಅಂದ್ರ ಇದು ಹಿಂದೆ ಮಲೆನಾಡಿನಲ್ಲಿ ಕಾಣ್ತಿದ್ದ ದೃಶ್ಯ. ಈಗ ಈ ನದಿಯ ವಾಸ್ತವ ಬೇರೆಯದ್ದೇ ಇದೆ. ಬೇಕಿದ್ರೆ ನೋಡಿ. ಕಾವೇರಿಯೊಡಲಿಗೆ ಅರ್ಧದಷ್ಟು ನೀರು ಪೂರೈಸ್ತಾ ಇದ್ದ ಲಕ್ಷ್ಮಣ ತೀರ್ಥ ನದಿ, ಲಕ್ಷಾಂತರ ಜೀವ ಸಂಕುಲಕ್ಕೆ ಆಧಾರವಾಗಿದ್ದ ನದಿ, ಸಾವಿರಾರು ಎಕರೆ ಕೃಷಿ ಭೂಮಿಗೆ ಆಶ್ರಯವಾಗಿದ್ದ ನದಿ ಸದ್ಯ ನೀರಿಲ್ಲದೆ ಬರಡಾಗಿದೆ. ಬರಕ್ಕೆ ಸಿಲುಕಿ ನಲುಗಿ ಹೋಗಿದೆ. ಹೌದು, ಬರಗಾಲದಿಂದಾಗಿ ಈ ವರ್ಷದ ಬೇಸಿಗೆ ಪ್ರಾರಂಭದಲ್ಲೇ ಲಕ್ಷ್ಮಣ ತೀರ್ಥ ನದಿ ಸಂಪೂರ್ಣ ಬತ್ತಿ ಹೋಗಿದ್ದು, ನದಿಯ ನೀರನ್ನೇ ನಂಬಿದ್ದ ಜನ ಜಾನುವಾರುಗಳು ಸದ್ಯ ಪರಿತಪಿಸುವಂತಾಗಿದೆ.
ಲಕ್ಷ್ಮಣ ತೀರ್ಥ ನದಿಯಲ್ಲಿ ಮೊದಲು ಹೇಳಬೇಕು ಅಂದರೆ ಮರಳು ಗಣಿಗಾರಿಕೆಯನ್ನು ನಿಲ್ಲಿಸ್ಬೇಕು. ಅದು ಯಾರೇ ಇರಲಿ, ನಮ್ಮ ಹತ್ರ ನೆರೆ ಹೊರೆನೇ ಇರ್ಬೋದು, ಅಲ್ಲ ಇನ್ನೊಂದು ಪ್ರಭಾವಿ ರಾಜಕಾರಣಿಯ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ಮಾಡುವಂಥ ಒಂದು ಮರಳು ಗಣಿಗಾರಿಕೆಯನ್ನು ನಡೀತಾ ಇದೆ, ಒಡನೆ ನಿಲ್ಲಿಸಬೇಕು. ಅದಕ್ಕೆ ನಾವು ರೈತ ಸಂಘದಿಂದನೂ ಬೇಕಾದ್ರೆ ಅದಕ್ಕೆ ಅವ್ರು ನಾವು ಸಹಾಯ ಮಾಡ್ತೀವಿ. ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಾರೆ ಅಂತ ಹೇಳುವಂಥ ಒಂದು ವಿಚಾರವನ್ನು ತಿಳಿಸ್ತೀವಿ. ಖಂಡಿತ ಅವರು ಒಂದು ಸ್ಕ್ವಾಡ್ ಒಂದು ನದಿಯ ಮುಖಾಂತರ ಅವರು ನಡ್ಕೊಂಡು ಹೋದ್ರೇ, ಒಂದು ಸರ್ವೆ ಮಾಡಿದ್ರೆ ಎಲ್ಲ ಗಣಿಗಾರಿಕೆ ಇರುವಂಥವ್ರನ್ನ ಸಿಕ್ಕಾಕೊಳ್ತಾ ಒಡನೆ ನಿಲ್ಲಿಸಬೇಕು. ಇಲ್ಲಾಂದರೆ ಲಕ್ಷ್ಮಣ ತೀರ್ಥ ನದಿಯನ್ನು ಉಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಬ್ರಹ್ಮಗಿರಿ ತಪ್ಪಲಿನಲ್ಲಿ ಹುಟ್ಟಿ ನೆಟ್ಟೂರು ಬಾಳಲೆಯಲ್ಲಿ ಹರಿದು ಕೊನೆಗೆ ಹುಣಸೂರಿನ ಬಳಿ ಕಾವೇರಿ ನದಿ ಸೇರೋ ಲಕ್ಷ್ಮಣ ತೀರ್ಥ ಈ ಭಾಗದ ಸಾವಿರಾರು ಮಂದಿಗೆ ಜೀವನದಿ. ಸುಮಾರು ಎಂಬತ್ತು ಕಿಲೋಮೀಟರ್ ಉದ್ದ ಹರಿಯೋ ನದಿ ಕೆಆರ್ಎಸ್ಗೆ ಎಂಟರಿಂದ ಹತ್ತು ಟಿಎಂಸಿ ನೀರು ಒದಗಿಸ್ತಾ ಇತ್ತು. ಆದ್ರೀಗ ಅಕ್ರಮ ಮರಳು ಗಣಿಗಾರಿಕೆಯಿಂದಾಗಿ ನದಿಯೊಡಲು ನೀರನ್ನ ಹಿಡಿದಿಡಲಾಗದೆ ಬರಡಾಗಿದೆ. ಮತ್ತೊಂದೆಡೆ ಅಭಿವೃದ್ಧಿ ಹೆಸರಲ್ಲಿ ಈ ಭಾಗದಲ್ಲಿ ಮರಗಳ ಮಾರಣ ಹೋಮ ನಡೆದಿದ್ದು, ಮಳೆ ಇಲ್ಲದೆ ನದಿ ಕಣ್ಮರೆಯಾಗೋ ಸ್ಥಿತಿ ತಲುಪಿದೆ.
ಕಾವೇರಿ ಉಳಿಬೇಕಂತ ಹೇಳಿದ್ರೆ ಲಕ್ಷ್ಮಣ ತೀರ್ಥ ಉಳಿಲೇಬೇಕು. ಯಾಕೆಂತ ಹೇಳಿದ್ರೆ ಲಕ್ಷ್ಮಣ ತೀರ್ಥ ನದಿ ದಡದಲ್ಲಿ ನಾವೆಲ್ಲ ನೀರು ಹರಿಸ್ತಾ ಇದ್ವಿ. ತೋಟಕ್ಕೆ ರಾಜಾರೋಷವಾಗಿ ಇಪ್ಪತ್ನಾಲ್ಕು ಗಂಟೆ ನೀರು ಹೊಡಿತಾ ಇದ್ವಿ. ಯಾಕೆಂದರೆ ನೀರಿತ್ತು ಆವಾಗ, ಭೂಮಿಯಲ್ಲೂ ನೀರಿತ್ತು. ನೀರು ಖಾಲಿಯಾದಂಗೆ ಅಂತರ್ಜಲ ನೀರು ಅಲ್ಲಿ ಬಂದು ಸೇರ್ಕೋತಾ ಇತ್ತು. ಆವಾಗ ನೀರು ಖಾಲಿ ಆಗ್ತಾನೆ ಇರಲಿಲ್ಲ. ಈಗ ನಾವು ಪರಿಸ್ಥಿತಿ ಈಗ ನೀವು ಮಾಧ್ಯಮದವರು ನೀವು ನೋಡ್ಬೋದು ಯಾವ ರೀತಿ ಬರಡಾಗಿದೆ ಅಂತ ಹೇಳಿದ್ರೆ ನಾಳೆ ನಾವು ಇಲ್ಲಿ ಇರೋಕ್ಕೂ ಆಗದಂಥ ಪರಿಸ್ಥಿತಿ ಉದ್ಭವ ಆಗ್ಬೋದು. ಅಧಿಕಾರಿಗಳು ಇದನ್ನು ಯಾರೂ ಯೋಚನೆ ಮಾಡ್ತಾ ಇಲ್ಲ, ರಾಜಕಾರಣಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಕೊಡಗಿನ ಜನರು ಆದರೂ ನಾವು ಇದನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಲೇಬೇಕು.
ಮಳೆಗಾಲದಲ್ಲಿ ಬರೋಬ್ಬರಿ ಐವತ್ತರಿಂದ ಅರವತ್ತು ಇಂಚು ಮಳೆ ಸುರಿದು ಉಕ್ಕಿ ಹರಿತಾ ಇದ್ದ ಲಕ್ಷ್ಮಣ ತೀರ್ಥ ಈ ಬಾರಿ ಬೇಸಿಗೆಗೆ ಮುನ್ನವೇ ಬತ್ತಿ ಹೋಗಿದ್ದು, ಬರದಿಂದಾಗಿ ಜನ ಜಾನುವಾರುಗಳ ಸ್ಥಿತಿ ಅಪಾಯಕ್ಕೆ ಸಿಲುಕಿದೆ. ಒಟ್ನಲ್ಲಿ ನದಿಗೆ ನದಿಯೇ ಬತ್ತಿ ಹೋಗಿದೆ. ಕಾವೇರಿ ಉಗಮಿಸೋ ಕೊಡಗಿನಲ್ಲೇ ಜನ ನೀರಿಗಾಗಿ ಪರದಾಡ್ತಿದ್ದಾರೆ. ಅಂದ್ರೆ ಬರದ ತೀವ್ರತೆ ಇನ್ನೆಷ್ಟಿದೆ ಅನ್ನುವುದನ್ನ ನೀವೇ ಲೆಕ್ಕ ಹಾಕಿ. Manjunath K B, T V nine Kodagu.